মারাণী কী জয় বালকৃষ্ণ কনিয়া লাল কি জয় গিরি রাজ ধরণ কী জয় আপনা আপনা গুরু দেব কী জয় তুলসী মা জয় ಲೀ ಲೀಲೋ ಗರಸೋಳು ಸೋಳು ತುಳಸಿ ಮತೋ ರೇ ಲೀಲೋ ಲೀಲೋರ ಸೋಳು ತುಳಸಿ ರೇ ಎರ ಸೋಳಿಯ ಭೀ ಲೀ ಲೋ ಗರ ಮನೋಗರ ಸೋಳು ಕೊಣೆ ಕೊಣೇ ಪೇರಿಯೋ ರೇ ಮಾನೋಘ ಸೋಳು ಕೋಣೆ ಕೊಣೆ ಫೇಯೋ ರೇ ಎನ್ನ ಕೋಣೆ ಕೊಣೆ ಕೋಲ ಲಿ ಲು ಲ ಸೋಳು ತುಳಸಿ ಮಾತನೋರೆ ಎನ್ನ ಕೋಣೆ ಕೊಣೆ ಕೇ ಮೋಲ ಲಿ ಏರ ಸೋಳು ತುಳಸಿ ಮಾತನೋರೆ ರೇ ಮೋದಾ ಎ ಸೋಳು ಪೇ ರೇ ಮತಾ ಜಶೋದಯರ ಸೋಳು ಪೇರಿಯೂರೆ ನಂದ ಬಾಯ ಕಾಯೋ ಲೀ ಲೋ ಲೀ ಲೋ ಗರ ಸೋಳು ತುಸಿ ಮಾತನೂ ರೇ ಲೀ ಲೀಲೋ ಗರ ಸೋಳು ತುಸಿ ಮತನೂ ರೇ મતા ઘર સોળું પેરી મતા ઘર સોળું પેરીને નિસરા રે એના શેણે મોહનજીના નામ લીલો લીલું ઘર સોળું તુલસી માત નો રે મને કાને તે કુંડળ શોભ તારે મને કાને તે કુંડળ શોભ તારે ಮನೆ ಕಂಠೆ ಕ ಲಿ ಊ ಲೀಲು ಗರ ಸೋಳು ತುಳಸಿ ಮತ ನೂರೆ ಬಾಯ ಬಾ ಬೇರ ಹೇ ಮನೆ ಬಾಯೆ ಬಾಜು ಬಂದ ರೇ ಮನೆ ದಶಯ ಗಳಿ ಎಡಲಿ ಲೀಲು ಗರ ತುಳಸಿ ಮತ ಮನೆ ದಶಯ ಗಳಿ ಎಡಲಿು ಲೀಲು ಗರ ಸೋಳು ತುಳಸಿ ಮತ ಮನೆ ಕೇ ಕಂದೋರು ಶೋಭ ತೋರೆ ಮನೆ ಕಂದೋ ಶೋಭ ಮನೆ ಪಾಯ ಜೀ ಗೋಳು ತುಳಸಿ ಮಾತೋ ರೇ ಮನೆ ಪಾಯ ಜೋ ಜನ ಕಾರ ಲೀ ಲೋ ಲೇ ಲೋಳ ತುಳಸಿ ಮಾತು ಮತ ಶಣಗಾರ ಸಹಿ ನೈರ ಮ ರೇ ಮತಾ ಶಣಗಾರ ಸಹಿ ಮಾ ರೇ ರಾಧಾ ರಾಣಿ ನಡಲು ಲೋ ಭಾಯೋ ಗರ ಸೋಳು ತುಳಸಿ ಮಾತ ರೇ ರಾಣಿ ರಾಧಾ ನಮಡ ಲೋ ಭರ ಸೋಳು ತುಳಸಿ ಮಾತೂ ರೇ ಮನು ಘರ ಸೋಳು ಜೇ ಕೊ ಗಾಯ ಸೇ ರೇ ಮನು ಗರ ಸೋಳು ಜೇ ಕೊ ಗಾಯ ಸೇ ರೇ ಎರಜ ಮಾವಾಸಿ ಲೋ ಲೀ ಲೋ ಗರ ಸೋಳು ತುಳಸಿ ಮತ ರೇ मैला मंडले घर सोल गोबर आवी ओ रे यना घर सोल मार सोखली यानी बात ली लो घर सोल तुलसी माता नो रे ली लो घर सोल तुलसी माता नो रे बोलो कृष्ण कन्या लाल की जय श्याम सुंदरी श्री हमने महारानी की जय बाल कृष्ण कन्या लाल की जय गिरिराज धरण की जय अपने अपना गुरु देव की जय रुक्मणी मात की जय तुलसी मात की जय